Pratidina Devara Vakya.
ಮತ್ತಾಯನು ಬರೆದಂತಹ ಸುವಾರ್ತೆ 9ನೇ ಅಧ್ಯಾಯ 23 ಹಾಗೂ 24ನೆಯ ವಾಕ್ಯಗಳು. ಆಮೇಲೆ ಯೇಸು ಆ ಅಧಿಕಾರಿಯ ಮನೆಗೆ ಬಂದು ವಾದ್ಯಗಾರರನ್ನು ಗದ್ದಲ ಮಾಡುವ ಜನರ ಗುಂಪನ್ನು ಕಂಡು, ಹೊರಗೆ ಹೋಗಿರಿ, ಹುಡುಗಿ ಸತ್ತಿಲ್ಲ, ನಿದ್ದೆ ಮಾಡುತ್ತಾಳೆ ಅನ್ನಲು ಅವರು ಆತನನ್ನು ಹಾಸ್ಯ ಮಾಡಿದರು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಯಾಯಿರನ ಮಗಳನ್ನು ಜೀವದಿಂದ ಎಬ್ಬಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸಭಾಮಂದಿರದ ಅಧಿಕಾರಿಯಾಗಿದ್ದಂಥ ಯಾಯಿರನ ಮಗಳು ಅಸ್ವಸ್ಥತೆಯಲ್ಲಿ ಮರಣದ ಹಾಸಿಗೆಯಲ್ಲಿ ಇರುವಾಗ ಅವನು ಹೋಗಿ ಯೇಸು ಕ್ರಿಸ್ತನನ್ನು ಕರೆದುಕೊಂಡು ಬಂದು ತನ್ನ ಮಗಳು ಸ್ವಸ್ಥವಾಗುವಂತೆ ಕಾರ್ಯಗಳನ್ನು ಮಾಡುತ್ತಾ ಇದ್ದಾನೆ. ಆದರೆ ಯೇಸು ಕ್ರಿಸ್ತನನ್ನು ಕರೆದುಕೊಂಡು ಬರುವುದರೊಳಗಾಗಿ ಅವನ ಮಗಳು ಸತ್ತು ಹೋದಳು. ಆದರೆ ಅಲ್ಲಿಗೆ ಯೇಸು ಕ್ರಿಸ್ತನು ಬಂದಾಗ ಮೊದಲನೆಯದಾಗಿ ಅಲ್ಲಿ ವಾದ್ಯಗಾರರನ್ನು, ಗದ್ದಲ ಮಾಡುತ್ತಿದ್ದಂಥ ಜನರ ಗುಂಪನ್ನು ಕಂಡು, ಹೊರಗೆ ಹೋಗಿರಿ, ಹುಡುಗಿ ಸತ್ತಿಲ್ಲ, ನಿದ್ದೆ ಮಾಡುತ್ತಾಳೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಆತನ ಮಾತುಗಳನ್ನು ಕೇಳಿದಂಥ ಜನರು ಆತನನ್ನು ಹಾಸ್ಯ ಮಾಡಿದರು ಎಂಬುದಾಗಿ ಈ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಆದರೆ ಅದರ ನಂತರ ಯೇಸು ಕ್ರಿಸ್ತನು ಮನೆಯೊಳಗೆ ಹೋಗಿ ಆ ಹುಡುಗಿಯ ಕೈಯನ್ನು ಹಿಡಿದುಕೊಂಡು ಎದ್ದೇಳೆಂಬುದಾಗಿ ಅಪ್ಪಣೆಯನ್ನ ಕೊಟ್ಟು ಆಕೆ ಜೀವದಿಂದ ಎದ್ದೇಳುವಂತೆ ಅದ್ಭುತ ಕಾರ್ಯವನ್ನ ನೆರವೇರಿಸಿದನು. ಅಂದರೆ ಅಲ್ಲಿ ನೋಡುವಾಗ ಪರಿಹಾಸ್ಯ ಮಾಡಿದಂಥ ಜನರ ಮುಂದೆಯೇ ಯೇಸು ಕ್ರಿಸ್ತನು ಅದ್ಭುತವನ್ನ ಮಾಡಬಹುದಾಗಿತ್ತು. ಆಕೆ ಸತ್ತಿಲ್ಲ, ನಿದ್ದೆ ಮಾಡುತ್ತಾ ಇದ್ದಾಳೆಂಬುದಾಗಿ, ನನ್ನ ಮಾತಿನಂತೆ ಆಕೆ ಎದ್ದಿದ್ದಾಳೆ, ಆಕೆ ಸತ್ತಿಲ್ಲ, ಆಕೆ ಜೀವಂತವಾಗಿದ್ದಾಳೆ ಎಂಬುದಾಗಿ ನಿರೂಪಿಸಿ ತೋರಿಸಬಹುದಾಗಿತ್ತು. ಆದರೆ ಇಲ್ಲಿ ಆತನು ಮಾಡಿದಂಥ ಒಂದು ಕಾರ್ಯ ಪರಿಹಾಸ್ಯ ಮಾಡುವಂಥವರನ್ನ, ನಂಬಿಕೆ ಇಲ್ಲದೇ ಇರುವಂತಹ ಜನರ ಗುಂಪನ್ನ ಮೊದಲು ಹೊರಗೆ ಕಳುಹಿಸುತ್ತಾ ಇದ್ದಾನೆ. ಅವರನ್ನು ಹೊರಗೆ ಕಳುಹಿಸಿದ ನಂತರವೇ ಅಲ್ಲಿ ಅದ್ಭುತವನ್ನ ಮಾಡಿದ್ದು. ನಿಮ್ಮ ಜೀವಿತಗಳಲ್ಲಿ ಕೂಡ ಯೇಸು ಕ್ರಿಸ್ತನು ಅದ್ಭುತವನ್ನ ಮಾಡಬೇಕಂದ್ರೆ ಪರಿಹಾಸ್ಯ ಮಾಡುವವರನ್ನ, ದೇವರ ವಾಕ್ಯಗಳನ್ನು ಅಲಕ್ಷ್ಯ ಮಾಡುವವರನ್ನ, ಆತನ ಶಕ್ತಿಯನ್ನು ಅಲ್ಪವಾಗಿ ನೋಡುವಂಥ ವ್ಯಕ್ತಿಗಳನ್ನ ಬಿಟ್ಟು ಹೊರಬರಬೇಕು, ಅಥವಾ ನಿಮ್ಮ ಜೀವಿತದಿಂದ ಅವರನ್ನು ಹೊರಹಾಕಬೇಕು. ಅಂಥವರನ್ನ ಇಟ್ಟುಕೊಂಡು ನೀವು ಕೂತಿದ್ದರೆ ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತ ಮಾಡುವುದಕ್ಕೆ ಆಗದೆ ಹೋಗುತ್ತದೆ. ಕಾರಣ, ಅವರಿರುವುದಾದರೆ ಅವರು ದೇವರನ್ನು ಪರಿಹಾಸ್ಯ ಮಾಡುವುದು ಮಾತ್ರವಲ್ಲ, ನಿಮ್ಮ ನಂಬಿಕೆಯನ್ನು ಕೂಡ ಕದಲಿಸಿ ಬಿಡುತ್ತಾರೆ. ನೀವು ಹೊಂದಬೇಕಾಗಿರುವಂಥ ಅದ್ಭುತಕ್ಕೆ ತಕ್ಕಂಥ ನಂಬಿಕೆ ನಿಮ್ಮಲ್ಲಿ ಇಲ್ಲದೆ ಹೋಗಿ ದೇವರಿಂದ ಏನನ್ನು ಕೂಡ ಹೊಂದುವುದಕ್ಕಾಗದೇ ಇರುವಂಥ ಅವಸ್ಥೆಗೆ ಬಿದ್ದು ಬಿಡುತ್ತೀರಾ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸು ಕ್ರಿಸ್ತನೇ ನಮಗೆ ಮಾದರಿಯನ್ನ ತೋರಿಸಿದ್ದಾನೆ. ದೇವರ ಶಕ್ತಿಯ ವಿಷಯವಾಗಿ, ಆತನ ವಾಕ್ಯಗಳ ವಿಷಯವಾಗಿ, ವಾಗ್ದಾನಗಳ ವಿಷಯವಾಗಿ, ಪ್ರಾರ್ಥನೆಯ ವಿಷಯವಾಗಿ, ಪರಿಶುದ್ಧಾತ್ಮನ ಅಭಿಷೇಕದ ವಿಷಯವಾಗಿ, ದೇವರ ಕೃಪೆಯ ವಿಷಯವಾಗಿ, ಈ ರೀತಿ ಆತ್ಮಿಕ ಕಾರ್ಯಗಳ ಕುರಿತಾಗಿ ಸರಿಯಾದಂಥ ತಿಳುವಳಿಕೆ ಇಲ್ಲದೆ ಅದನ್ನು ಹಾಸ್ಯ ಮಾಡುವಂಥವರು, ಅದನ್ನು ಅಲ್ಲಗಳೆಯುವಂಥವರ ಸಹವಾಸವನ್ನು ಬಿಟ್ಟು ಕರ್ತನ ಮೇಲೆ ದೃಷ್ಟಿಯನ್ನು ಇಟ್ಟು ನಂಬಿಕೆಯಿಂದ ಪ್ರಾರ್ಥನೆಗಳನ್ನು ಮಾಡಿರಿ, ಕಾರ್ಯಗಳನ್ನು ಮಾಡಿರಿ, ಆತ್ಮೀಕ ಜೀವಿತದಲ್ಲಿ ಬಲಗೊಳ್ಳಿರಿ. ನಿಶ್ಚಯವಾಗಿ ಅಸಾಧ್ಯವಾದಂಥ ಕಾರ್ಯಗಳು ಸಾಧ್ಯವಾಗಿ ಬದಲಾಗುವುದನ್ನು ಪರಿಹಾಸ್ಯ ಮಾಡಿದವರು, ನಿಂದಿಸಿದವರು, ಅವಹೇಳನ ಮಾಡಿದಂಥವರು ನಿಮ್ಮ ಜೀವಿತದಲ್ಲಿ ನಡೆದಂಥ ಕರ್ತನ ಮಹಿಮೆಯಾದ ಕಾರ್ಯವನ್ನು, ಅದ್ಭುತವನ್ನು ಕಂಡು ಆಶ್ಚರ್ಯ ಪಡುವಂತೆ ಅವರು ಕೂಡ ತಮ್ಮ ತುಚ್ಛ ನಡತೆಗಳನ್ನು ಬಿಟ್ಟು ಕರ್ತನ ಮುಂದೆ ಬಂದು ಅಡ್ಡ ಬಿದ್ದು ಆತನನ್ನು ಸ್ವೀಕರಿಸಿಕೊಳ್ಳುವಂತೆ ವಿಷಯಗಳು ಬದಲಾಗಲಿವೆ. ಆದ್ದರಿಂದ ಆತ್ಮೀಕ ಜೀವಿತ ಎಂಬುವಂಥದ್ದು, ದೇವರ ಕಾರ್ಯಗಳು ಎಂಬುವಂಥದ್ದು, ಪರಿಶುದ್ಧಾತ್ಮನ ಅಭಿಷೇಕ, ದೇವರ ವಾಕ್ಯಗಳು, ವಾಗ್ದಾನಗಳು ಅನ್ನುವಂಥದ್ದು ಏನೋ ಹಾಸ್ಯದ ವಿಷಯವಲ್ಲ. ಅದು ಬಹಳ ಗಂಭೀರವಾದದ್ದು, ಬಹಳ ಮುಖ್ಯವಾದದ್ದು. ಕ್ರೈಸ್ತ ಜೀವಿತದಲ್ಲಿ ಆ ಒಂದು ಅರಿವಿನಿಂದ ಜೀವಿಸುವುದಾದರೆ ಮಾತ್ರ ಜಯವನ್ನು, ಅದ್ಭುತಗಳನ್ನು, ಆಶೀರ್ವಾದಗಳನ್ನು ಹೊಂದಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಪರಿಹಾಸ್ಯ ಮಾಡುವಂಥವರು, ದೇವರ ವಿಷಯವಾಗಿ ಅಪ್ಪ ಅಲ್ಪವಾಗಿ ಯೋಚಿಸುವಂಥವರು, ನಿನ್ನ ವಾಕ್ಯದ ಕುರಿತಾಗಿ, ಪ್ರಾರ್ಥನೆಯ ಕುರಿತಾಗಿ, ಪರಿಶುದ್ಧಾತ್ಮನ ಅಭಿಷೇಕದ ಕುರಿತಾಗಿ, ವರಗಳ ಕುರಿತಾಗಿ, ಪರಿಶುದ್ಧತೆಯ ಕುರಿತಾಗಿ ಯಾವುದೇ ಯೋಚನೆ ಇಲ್ಲದೇ ಇರುವಂಥ ಲೌಕಿಕವಾದಂಥ ಜನರಿಂದ ಅಪ್ಪ ಬೇರ್ಪಡುವುದಕ್ಕೆ, ಅಂಥವರನ್ನು ಹೊರಹಾಕುವುದಕ್ಕೆ, ಆತ್ಮೀಕ ಜೀವಿತಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ನಿನ್ನಿಂದ ಎದುರು ನೋಡಿ ಅಪ್ಪ ನಿನ್ನೊಂದಿಗೆ ಅನ್ಯೋನ್ಯವಾಗಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಆ ರೀತಿಯಾಗಿರುವಂಥ ಒಬ್ಬೊಬ್ಬರ ಜೀವಿತಗಳನ್ನು ಕೂಡ ನೀನು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಅಪ್ಪ, ಯಾಯಿರನ ಜೀವಿತದಲ್ಲಿ ಅವನು ಭಯಪಟ್ಟಂಥ, ಅವನು ಕಳಕೊಂಡಂಥ, ನಷ್ಟವಾದಂಥ ವಿಷಯಗಳನ್ನು ತಿರುಗಿ ಅವನಿಗೆ ಕೊಟ್ಟು ಅಪ್ಪ ಆಶೀರ್ವದಿಸಿ ಘನಪಡಿಸಿದಂತೆ, ಭಯವನ್ನೆಲ್ಲ ನೀಗಿಸಿದಂತೆ, ಸಂತೋಷವನ್ನುಂಟು ಮಾಡಿದಂತೆ ಒಬ್ಬೊಬ್ಬರ ಜೀವಿತಗಳಲ್ಲೂ ಅಪ್ಪ ನೀವು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಸಕಲ ಸಂಪೂರ್ಣತೆಯಿಂದ ತೃಪ್ತಿಪಡಿಸಬೇಕೆಂದು ಬೇಡುತ್ತಾ ಇದ್ದಾನೆ. ನೀವು ಆ ರೀತಿಯಾಗಿ ಮಾಡುವಂಥ ನಿಮ್ಮ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.